ನಮಸ್ಕಾರ ಗುರುಗಳೇ, welcome to S V N channel. Kiccha Sudeep ಅವರ ಬರ್ತ್ಡೇ ಸೆಪ್ಟೆಂಬರ್ ಎರಡನೇ ತಾರೀಕು ನಡೀತಾ ಇದೆ. ಯಥಾ ಪ್ರಕಾರ ಅವರ ಬರ್ತ್ಡೇ ಮನೆ ಹತ್ರ ಇಲ್ಲಾಂದರೆ ನಂದಿ ಲಿಂಕ್ಸ್ ಗ್ರೌಂಡ್ ಅಂತೇಳಿ ಅಂದ್ಕೊಂಡಿದ್ವಿ. ಆದರೆ ಈ ಸಲ ಚೇಂಜ್ ಆಗಿದೆ. ಮನೆ ಹತ್ರ ಸಿಕ್ಕಾಪಟ್ಟೆ ಕ್ರೌಡ್ ಸೇರ್ತಾ ಇರೋದ್ರಿಂದ ಅಲ್ಲಿನ ಸುತ್ತಮುತ್ತ ಇರುವಂಥ ಜನಗಳಿಗೆ ತೊಂದರೆ ಆಗುತ್ತನ್ನುವ ನಿಟ್ಟಿನಲ್ಲಿ ಈ ಸಲ ಜಯನಗರ ಎಮ್ ಇ ಎಸ್ ಗ್ರೌಂಡ್ಗೆ ಶಿಫ್ಟ್ ಮಾಡಿದ್ದಾರೆ. ಎಲ್ಲರೂ ಯಾರ್ಯಾರು ಬೇರೆ ಊರಿಂದ ಬರ್ತಾ ಇದ್ದೀರೋ ಅವರೆಲ್ಲ ಮನೆ ಹತ್ರ ಹೋಗಂಗಿಲ್ಲ. ಮನೆ ಹತ್ರ ಹೋದರೆ ನಿಮ್ಗೆ ಯಾರೂ ಭೇಟಿ ಆಗಲ್ಲ, ಯಾರೂ ಸಹ ಕೇರ್ ಮಾಡೋದಿಲ್ಲ. ನೇರವಾಗಿ ಜಯನಗರ ಫೋರ್ತ್ ಬ್ಲಾಕ್ ಹತ್ರ ಇರುವ, ಅಂದರೆ ಜಯನಗರ ಫಿಫ್ತ್ ಬ್ಲಾಕ್ ನಿಯರ್ ಇರುವಂಥ ಎಮ್ ಇ ಎಸ್ ಗ್ರೌಂಡ್ಗೆ ನೀವು ಬಂದರೆ ಕಿಚ್ಚ ಸುದೀಪ್ ಅವರ ಬರ್ತ್ಡೇಯನ್ನು ನೋಡ್ಬೋದು ಸಹ. ಅದು ಟೈಮಿಂಗ್ ಸಹ ಫಿಕ್ಸ್ ಮಾಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ಎಮ್ ಇ ಎಸ್ ಗ್ರೌಂಡ್ನಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ನಡೆಯುತ್ತೆ. ನೀವೇನಾದರೂ ಲೇಟಾಗಿ ಬಂದರೆ ಅಲ್ಲಿ ಸುದೀ ಸುದೀಪ್ ಅವರು ಸಹ ಇರೋದಿಲ್ಲ, ಬರ್ತ್ಡೇ ಸೆಲೆಬ್ರೇಷನ್ ಸಹ ಇರೋದಿಲ್ಲ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಮಾತ್ರ ಅಲ್ಲಿ ಟೈಮ್ ಅವಕಾಶ ಇರೋದರಿಂದ ಯಾರ್ಯಾರು ನೀವು ಬೇಲೂರಿಂದ ಬರ್ತಾಯಿದ್ದೀರ, ಬೇರೆ ಊರಿಂದ ಬರ್ತಾಯಿದ್ದೀರ, ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ನೇರವಾಗಿ ಜಯನಗರಕ್ಕೆ ಮೆಟ್ರೋ ಸಹ ಇದೆ, ಬಸ್ಸಿನ ವ್ಯವಸ್ಥೆಯೂ ಸಹ ಇದೆ. ನೀವೇನಾದರೂ ಬಸ್ಸಿಗೆ ಬರಬೇಕಾದ್ರೆ Jayanagar fourth block next stop telephone exchange bus stop ಇದೆ. ಅಲ್ಲಿ ಇಳ್ಕೊಂಡ್ರೆ ನಿಮಗೆ ಹಂಡ್ರೆಡ್ ಮೀಟ್ರಲ್ಲೇ ಬಸ್ ಸ್ಟಾಪ್ ನಿಯರ್ ಪಕ್ಕದಲ್ಲಿನೇ ಸ್ಟೇಡಿಯಂ ಇದೆ. ಅಲ್ಲಿನೇ ಬರ್ತಡೇಯನ್ನು ಆಚರಣೆ ಮಾಡ್ತಾಯಿದ್ದಾರೆ. ನೀವು ನೋಡ್ತಾ ಇದ್ದೀರ, ಇದು Jayanagar fourth block bus stop. Bus ಸ್ಟಾಪಿಂದ ನೀವು ವಾಕ್ ಮಾಡ್ಕೊಂಡು ಸಹ ಬರ್ಬೋದು. ಮೆಟ್ರೋಗೆ ಬಂದ್ರೂ ಅಲ್ಲಿಂದ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಸಹ ಆಗುತ್ತೆ, ವಾಕ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ಸುದೀಪ್ ಅವರ ಬರ್ತ್ಡೇ ಸೆಲೆಬ್ರೇಷನನ್ನು ಜಯನಗರ ಫಿಫ್ತ್ ಬ್ಲಾಕ್ ಅಥವಾ fourth block near M E E S ground ಹತ್ರ ನಡೀತಾ ಇದೆ. ನೀವೇನಾದರೂ ಲೇಟಾಗಿ ಬಂದರೆ ಯಾರೂ ಸಿಗೋದಿಲ್ಲ. ಈ ಲೊಕೇಶನನ್ನು ನೀವು ಕರೆಕ್ಟಾಗಿ ಹಾಕ್ಕೊಂಡು ಬನ್ನಿ. ಮೆಜೆಸ್ಟಿಕ್ ಬಂದರೆ ಅಲ್ಲಿಂದ ನೇರವಾಗಿ ಲೊಕೇಶನ್ ಸಹ ಹಾಕ್ಕೊಂಡು ಬರ್ಬೋದು. M E S ground Jayanagar fifth block ಅಂತ ಹಾಕಿದ್ರೆ ಅಲ್ಲಿಗೆ ಕರ್ಕೊಂಡು ಬರುತ್ತೆ. ಯಾರ್ಯಾರು ಟೂ ವೀಲರಲ್ಲಿ ಕಾರಲ್ಲಿ ಹೇಗೆ ಬರ್ತಿರೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಗೆ ಬರ್ಬೋದು. ಬಟ್ ಟೈಮ್ ಮಾತ್ರ ಟೂ ಅವರ್ ಅಷ್ಟೇ ಫಿಕ್ಸ್ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಟ್ರಾಫಿಕ್ನ ವ್ಯವಸ್ಥೆ ಸಿಕ್ಕಾಪಟ್ಟೆ ಆಗುತ್ತೆ ಅನ್ನೋದರಿಂದ, ಯಾಕೆಂದರೆ ಫ್ಯಾನ್ಸ್ಗಳು ಬಂದಿರೋದ್ರಿಂದ, ಜನದಟ್ಟಣೆ ಸೇರೋದ್ರಿಂದ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಎರಡು ಅವರ್ ಮಾತ್ರ ಪರ್ಮಿಷನ್ ಇರೋದ್ರಿಂದ ಯಾರ್ಯಾರು ಬರ್ತಾ ಇದ್ದಾರೆ ಬೇಗ ಬನ್ನಿ, ಸೆಲೆಬ್ರೇಷನನ್ನು ನೋಡಿ ಮುಗಿಸ್ಕೊಂಡು ನೀಟಾಗಿ ನಿಮ್ಮ ನಿಮ್ಮ ಮನೆಯನ್ನು ಸೇರಿ ಅಂತ ಹೇಳ್ತಾ, ಕಿಚ್ಚ ಸುದೀಪ್ ಅವರ ಬರ್ತಡೇಗೆ ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲರಿಗೂ welcome. Kiccha Sudeep ಅವರ ಬರ್ತಡೇಯನ್ನು ವಿಜೃಂಭಣೆಯಾಗಿ ನೀವು ನಾವು ಸೇರಿ ಮಾಡೋಣ ಅಂತ ಹೇಳ್ತಾ ನಮಸ್ಕಾರ ಗುರುಗಳೇ. ಯಾಕೆಂದರೆ ಇವತ್ತಿನ ದಿನ ಅಂದರೆ ಸೆಪ್ಟೆಂಬರ್ ಎರಡನೇ ತಾರೀಕಿನ ದಿನ B R B ಮತ್ತು ಮ್ಯಾಕ್ಸ್ ಚಿತ್ರದ ಒಂದಿಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ಅಂದರೆ brb ಚಿತ್ರದ ಮೇಜರ್ ಅಪ್ಡೇಟ್ ಸಹ ಬರ್ತಾ ಇದೆ. ಮ್ಯಾಕ್ಸ್ ಚಿತ್ರದ ಒಂದು ಸಾಂಗ್ ಸಹ ರಿಲೀಸ್ ಆಗ್ತಾ ಇದೆ. ಸೆಲೆಬ್ರೇಷನ್ ಅನ್ನಂತೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅನ್ನೋ ಒಂದು ದೃಷ್ಟಿಕೋನ ಸಹ ಇದೆ. ಮಿಸ್ ಮಾಡದೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ಬರ್ತ್ಡೇ ಸೆಲೆಬ್ರೇಷನನ್ನು ಎಮ್ ಇ ಎಸ್ ಗ್ರೌಂಡ್ನಲ್ಲಿ ಇರುತ್ತದೆ.
ಬರ್ತಡೇಗೆ ಯಾರ್ಯಾರು ಬರ್ತಾ ಇದ್ದೀರಾ,
ನಮಸ್ಕಾರ ಗುರುಗಳೇ. ಹೂವು, ಕೇಕು, ಹಣ್ಣು, ಹಂಪ್ಲು ಇವೇನೂ ತರಂಗಿಲ್ಲ. ನೇರವಾಗಿ ಕಿಚ್ಚ ಸುದೀಪ್ ಅವ್ರನ್ನ ಭೇಟಿ ಆಗ್ಬೋದು, ಸೆಲ್ಫಿ ಆದರೆ ಸೆಲ್ಫಿ ತಕ್ಕೋಬೋದು. ಅಲ್ಲಿನ ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡಿಕೊಂಡು ಹೋಗ್ಬೋದು. ನೀವೇನಾದರೂ ಹೂವು, ಹೂಗುಚ್ಛ, ಹಣ್ಣು, ಹಂಪ್ಲು, ಕೇಕು ತಂದರೆ ಕಿಚ್ಚ ಸುದೀಪ್ ಅವರೇ ಸಹ ಗರಂ ಆಗ್ತಾರೆ. ನೇರವಾಗಿ ಬಂದು ಪ್ರೆಸ್ ಮೀಟ್ ಸಹ ಮಾಡಿ ಹೇಳಿದ್ದಾರೆ, ಯಾರು ಕೇಕು, ಹೂವು, ಹಾರ ಏನೂ ತರಬೇಡಿ ಸಹ ಅಂತ ನೇರವಾಗಿ ಹೇಳಿದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ಮನೆ ಹತ್ರ ಯಾರೂ ಹೋಗಂಗಿಲ್ಲ, ನೈಟ್ ಆಗಲಿ ಬೆಳಗ್ಗೆ ಆಗಲಿ ಮನೆ ಹತ್ರ ಹೋಗಂಗಿಲ್ಲ ಅಂತೇಳಿ ನೇರವಾಗಿ ಹೇಳಿದ್ದಾರೆ. ಅವತ್ತಿನ ದಿನ ಅಲ್ಲಿ ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಕಿಚ್ಚ ಸುದೀಪ್ ಅವರು ನಿಮ್ಮನ್ನು ಭೇಟಿಯಾಗುವಂಥ ವ್ಯವಸ್ಥೆಯಲ್ಲಿ ಇರುವುದಿಲ್ಲ. ನೀವು ಎಷ್ಟೇ ಹೊತ್ತು ಕಾಯ್ದರೂ ಸಹ ಮನೆ ಹತ್ರ ಯಾರಿಗೂ ಅವಕಾಶ ಇರುವುದಿಲ್ಲ. ಮಿಸ್ ಮಾಡದೆ ಸೀದಾ ಎಮ್ ಎಸ್ ಗ್ರೌಂಡ್ಗೆ ಬನ್ನಿ. ಜಯನಗರ ಫಿಫ್ತ್ ಬ್ಲಾಕ್ ನಿಯರ್ ಇರುವಂಥ ಎಮ್ ಇ ಎಸ್ ಗ್ರೌಂಡ್, ದೊಡ್ಡದಾದ ಎಮ್ ಇ ಎಸ್ ಗ್ರೌಂಡ್ ಇದೆ, ಅಲ್ಲೇ ನೀವು ಸೇರಬಹುದು, ಸೆಲೆಬ್ರೇಷನ್ ಆಚರಣೆ ಮಾಡಬಹುದು. ನೋಡಿ, ಈ ರೀತಿಯ ವ್ಯವಸ್ಥೆಯನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ನಿಮ್ಗಳಿಗೋಸ್ಕರನೇ ವ್ಯವಸ್ಥೆಯನ್ನು ನೀಟಾಗಿ ಮಾಡ್ತಾ ಇದ್ದಾರೆ. ನೀಟಾಗಿ ಬಂದು ನೀಟಾಗಿ ಸೆಲೆಬ್ರೇಷನನ್ನು ಮಾಡಿ ಅಂತ ಹೇಳ್ತಾ, ಮಿಸ್ ಮಾಡದೆ ಬೆಳಗ್ಗೆ ಹತ್ತು ಗಂಟೆಗೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಟೈಮನ್ನು ಮೆನ್ಷನ್ ಮಾಡ್ಕೊಳ್ಳಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ M E S ground, Jayanagar.